COASTAL Kannada ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಡೆವಿಲ್ ಚಿತ್ರದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಎಲ್ಲ ಅನ್ಕೊಂಡಂಗಾಗ್ತಾ ಇದ್ರೆ ಈಗಾಗಲೇ ಡೆವಿಲ್ ಸಿನಿಮಾ ರಿಲೀಸ್ ಆಗಿ ಹೊಸ ದಾಖಲೆ ಮೇಲೆ ದಾಖಲೆಯನ್ನ ಬರಿತಾ ಇತ್ತು. ಆದ್ರೆ ದರ್ಶನ್ ಅವರು ಜೈಲು ಪಾಲಾಗಿರುವಂತಹ ವಿಚಾರ ನಿಮಗೆಲ್ಲ ಗೊತ್ತಿರುವಂತದ್ದೇ. ಹೀಗಾಗಿ ಚಿತ್ರೀಕರಣ ಅಂದುಕೊಂಡ ಸಮಯದಲ್ಲಿ ಆಗಿಲ್ಲ. ಇದರಿಂದ ಈ ಸಿನಿಮಾದ ಬಿಡುಗಡೆ ಲೇಟ್ ಆಯಿತು. ಇತ್ತೀಚೆಗಷ್ಟೇ ದರ್ಶನ್ ಅವರು ಜಾಮೀನು ಪಡೆದು ಹೊರಗಡೆ ಬಂದಿದ್ರು. ಹೀಗಾಗಿ ಒಂದಿಷ್ಟು ಬಾಕಿ ಉಳಿದಂತ ಶೂಟಿಂಗ್ ಅನ್ನ ಮಾಡಿದ್ರು. ಈ ಮಧ್ಯೆ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಆಗಸ್ಟ್ ಹದಿನೈದರಂದು ಈ ಸಿನಿಮಾದ ನೆಮ್ಮದಿಯಾಗಿರ್ಬೇಕನ್ನುವ ಹಾಡು ರಿಲೀಸ್ ಆಗೋದಾಗಿ ಅನೌನ್ಸ್ ಆಗಿತ್ತು. ಆದ್ರೆ ದರ್ಶನ್ ಅವರು ಹದಿನಾಲ್ಕನೇ ತಾರೀಕಿನಂದು ಮತ್ತೆ ಜೈಲು ಸೇರಬೇಕಾದಂತಹ ಪರಿಸ್ಥಿತಿ ಎದುರಾಯಿತು. ಕಾರಣ ದರ್ಶನ್ ಅವರಿಗೆ ನೀಡಿದಂತಹ ಜಾಮೀನು ರದ್ದಾಗಿರೋದು. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಹೀಗಾಗಿ ಹದಿನೈದನೇ ತಾರೀಕಿನಂದು ರಿಲೀಸ್ ಆಗಬೇಕಾಗಿದ್ದ ಹಾಡು ಮೊನ್ನೆ ಇಪ್ಪತ್ತ ನಾಲ್ಕನೇ ತಾರೀಕಿನಂದು ರಿಲೀಸ್ ಆಗಿ ಹೊಸ ಟ್ರೆಂಡ್ ಅನ್ನ ಸೃಷ್ಟಿ ಮಾಡಿದೆ. ಈ ಮಧ್ಯೆ ಈ ಸಿನಿಮಾ ಯಾವಾಗ ರಿಲೀಸ್ ಅನ್ನೋದು ಅನೌನ್ಸ್ ಆಗಿದೆ. ಡಿಸೆಂಬರ್ ಹನ್ನೆರಡನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗೋದಾಗಿ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ. ದರ್ಶನ್ ಅವರ ಸಾಮಾಜಿಕ ಜಾಲತಾಣಗಳಲ್ಲಿ ಇದನ್ನು ಅನೌನ್ಸ್ ಮಾಡಲಾಗಿದೆ. ದರ್ಶನ್ ಅವರ ಅಫಿಷಿಯಲ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ರಿವೀಲ್ ಆಗಿದೆ. ನಲ್ಮೆಯ ಸೆಲೆಬ್ರಿಟೀಸ್, ನಿಮ್ಮ ನಿರಂತರ ಪ್ರಾರ್ಥನೆ, ಪ್ರೀತಿ ಮತ್ತು ಬೆಂಬಲಕ್ಕೆ ಅನಂತ ಧನ್ಯವಾದಗಳು. ನೀವು ಕಾತುರದಿಂದ ಕಾಯುತ್ತಿದ್ದ the devil December ಹನ್ನೆರಡರಂದು ಬಿಡುಗಡೆಯಾಗಲಿದೆ. The devil is landing ಈ ರೀತಿಯಾಗಿ ಸಾಲುಗಳನ್ನು ಬರೆದು ಚಿತ್ರದ ಪೋಸ್ಟರ್ ಆಗಿ ರಿಲೀಸ್ ಡೇಟ್ ಅನ್ನ ಅನೌನ್ಸ್ ಮಾಡಲಾಗಿದೆ. ದರ್ಶನ್ ಅವರು ಜೈಲಲ್ಲಿದ್ದಾರೆ. ಈ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ದು ಯಾರು? ಈ ಪೋಸ್ಟರ್ ಅನ್ನ ದರ್ಶನ್ ಅವರ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ದು ಯಾರು ಅಂತ ಕೇಳಿದ್ರೆ ವಿಜಯಲಕ್ಷ್ಮಿ ಅವರು. ಇದೀಗ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರ ಸಾಮಾಜಿಕ ಜಾಲತಾಣಗಳನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಹೀಗಾಗಿ ದರ್ಶನ್ ಅವರ ಸಿನಿಮಾದ ಪ್ರತಿ ಅಪ್ಡೇಟ್ಗಳು ದರ್ಶನ್ ಅವರ ಅಫಿಷಿಯಲ್ ಸಾಮಾಜಿಕ ಜಾಲತಾಣಗಳಲ್ಲಿ ರಿವೀಲ್ ಆಗ್ತಾ ಇದೆ. ಅದೇನೇ ಇರಲಿ, ಈ ಸಿನಿಮಾ ದಾಖಲೆ ಮೇಲೆ ದಾಖಲೆ ಬರೆಯೋದಂತೂ ಸತ್ಯ, ಇತಿಹಾಸವನ್ನ ಸೃಷ್ಟಿ ಮಾಡೋದಂತೂ ಸತ್ಯ, ದರ್ಶನ್ ಅವರ ಅಭಿಮಾನಿಗಳು ಜಾತ್ರೆಯನ್ನೇ ಆಚರಿಸೋದಂತೂ ಸತ್ಯ. ನೂರಕ್ಕೆ ನೂರು ಈ ಸಿನಿಮಾ ನೂರು ಕೋಟಿ ಕ್ಲಬ್ ಸೇರೋದಂತೂ ಅಷ್ಟೇ ಸತ್ಯ. ನಮಸ್ಕಾರ.